ಮಾಡೇನಿ.
ಮಧ್ಯಾಂಕವನ್ನು ಕಂಡುಹಿಡಿಯುವಂಥ ಸೂತ್ರ M E is equal to L dash plus N divide by two minus C F divide by F into I.
ಎಂಟು
ಇದು ಮಧ್ಯಾಂಕವನ್ನು ಕಂಡುಹಿಡಿಯುವಂಥ ಸೂತ್ರ. ಎಂ ಇ ಅಂತಂದ್ರೆ ಮೀಡಿಯನ್ ಅಂದಂಗಮ್ಮ. ಏನಂದಂಗ? ಮೀಡಿಯನ್.
ಮೀಡಿಯಂ ಮಧ್ಯ
ಕನ್ನಡದೊಳಗ ಮಧ್ಯಾಂಕ ಅಂದಂಗ. ಎಲ್ ಅಂತಂದ್ರೆ, ಎಲ್ ಡ್ಯಾಶ್ ಅಂತಂದ್ರೆ ಇಲ್ಲೇನು ವರ್ಗ ಅದಾವಲ್ಲಮ್ಮ, ಈ ವರ್ಗಗಳ ಕೆಳಮಿತಿ. ಯಾವ ಮಿತಿ?
ಕೆಳಗೆ ಕೆಳಗೆ
ವರ್ಗದ ಕೆಳ ಮಿತಿ. ಓಕೆನಾ? ಅದು ಹೆಂಗಂತೇಳಿ ಆಮೇಲೆ ಕ್ಲಿಯರ್ ಮಾಡ್ಕೊಂಡು. ಇನ್ನೊಂದು ಏನಮ್ಮ, ಎಫ್ ಐತಿ ನೋಡಿ. ಎಫ್ ಆವರ್ತಿ ವರ್ಗದ ಸಂಖ್ಯೆ, ಆವರ್ತಿ ವರ್ಗದ ಸಂಖ್ಯೆ.
ವರ್ಗದ
ಆವರ್ತಿ ಎಲ್ಲಿತ್ತಮ್ಮ? ಈ ಕಾಲಂ. ಇದು ಆವರ್ತಿ ಅಂದಂಗಮ್ಮ, ಆ ವರ್ಗದ ಸಂಖ್ಯೆ ಅಂದಂಗ. ಇನ್ನು ಒಂದು ಪುಟ್ಟ ಯಾವುದು? ಆಯ್ ಅಂತಂದ್ರ ಈ ವರ್ಗ ಅದಲ್ಲಮ್ಮ, ಈ ವರ್ಗದ ನಡುವಿನ ಅಂತರ, ವರ್ಗದ ನಡುವಿನ ಅಂತರ.
ಅಂತರ ಅಂತರ
ಓಕೆನಾ?
ಅಂತರ ಅಂತರ
ಅಂತರ ಅಂದ್ರೆ ನಂತರ ಅದು ಅಂತರ. ಓಕೆನಾ? ಇದು ಸೂತ್ರ ಬರುವಂತ ಈ ಮಾಹಿತಿಯನ್ನ ನಾವು ತಿಳ್ಕೊಂಡಾಗ ನಮ್ಮ ಲೆಕ್ಕ ಮಾಡಕ್ಕೆ ಏನಾಗ್ತದೆ? ಈಸಿ ಆಗ್ತದೆ. ಓಕೆನಾ? ಈಗ ಏನ್ ಮಾಡೋಣ, ನಮಗೆ ಸಿ ಎಫ್ ಬೇಕಾಗಿದೆ. ಇನ್ನೊಂದು ಕಾಲಮ್ ಏನ್ ಮಾಡ್ಕೋಬೇಕು ನಾವು? ಕ್ರಿಯೇಟ್ ಮಾಡ್ಕೋಬೇಕು. ಯಾವುದು? C F column.
C
C F. ಓಕೆನಾ? ಸಿ ಎಫ್ ಅತ್ಯಂತ ಭಾಳ ಈಸಿ ಐತಿ. ಇಲ್ಲಿ ನೋಡ್ರಿ, ಆವರ್ತಿ ಸಂಖ್ಯೆ ಒಂದನೇದು ಏನಿರತ್ತಲ್ಲ ಅದನ್ನ ಸೇಮ್ ಇಟ್ಕೋಬೇಕು. ಎಷ್ಟೈತಿ ಇಲ್ಲಿ?
ಏಳು
ಏಳು.
ಏಳು. ಕ್ಲಿಯರಾ? ಈಗ ಈ ಏಳಕ್ಕೆ ಎಂಟನ್ನ ಕೂಡಿಸ್ರಿ.
ಹದಿನೈದು
ಏಳಕ್ಕೆ ಎಷ್ಟು ಕೂಡಿಸ್ಬೇಕಮ್ಮ? ಎಂಟನ್ನ ಕೂಡಿಸ್ಬೇಕು. ಏಳು ಮತ್ತು ಎಂಟು ಕೂಡಿಸಿದ್ರೆ ಎಷ್ಟು?
ಹದಿನೈದು
ಹದಿನೈದು. ಎರಡನೇದು ಮುಗೀತಾ? ಓಕೆ. ಎಂಟಕ್ಕೆ ಹದಿನೈದು ಕೂಡಿಸಮ್ಮ.
ಮೂವತ್ತು
ಎಷ್ಟು? ಎಂಟಕ್ಕೆ ಹದಿನೈದು, ಸಾರಿ, ಹದಿನೈದಕ್ಕೆ ಹದಿನೈದು ಕೂಡಿಸ್ರಿ. ಎಷ್ಟು?
ಮೂವತ್ತು
ಮೂವತ್ತೈದು. ಓಕೆ. ಈ ಮೂವತ್ತಕ್ಕೆ ಹತ್ತು ಕೂಡಿಸ್ರಿ, ಎಷ್ಟಾಯ್ತು?
ನಲವತ್ತು
ನಲವತ್ತು. ನಲ್ವತ್ತಕ್ಕೆ ಇದನ್ನ ಕೂಡಿಸ್ರಮ್ಮ, ಎಷ್ಟು?
ನಲವತ್ತಾರು
ನಲ್ವತ್ತಾರು. ಈಗ ನಲ್ವತ್ತಾರಕ್ಕೆ ನಾಲ್ಕು ಕೂಡಿಸ್ರಿ, ಎಷ್ಟಾತಮ್ಮ?
ಐವತ್ತು ಐವತ್ತು
ಐವತ್ತಾರು. ಮುಗೀತಾ? ಭಾಳ ಈಸಿ ಐತಿ. ಒಂದೇ ಸೇಮು. ಆಮೇಲೆ ಇದನ್ನ ಇದು ಕೂಡಿಸ್ಬೇಕು, ಇದನ್ನ ಇದಕ್ಕ, ಇದನ್ನ ಇದಕ್ಕ, ಇದು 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 ಇದು, ಇವನಷ್ಟು ಕೂಡಿಸ್ದಾಗ ಕೊನೆಗೆ ಎಷ್ಟು ಬಂತ ನಮಗ?
ಐವತ್ತು
ಐವತ್ತು ಬಂತು. ಓಕೆನಾ? ಈಗ ಏನ್ ಮಾಡ್ಬೇಕಂತಂದ್ರ ಈ ಎಫ್ ಕಾಲಮ್ ಇದೆಯಲ್ಲ, ಆ ಎಫ್ ಕಾಲಮ್ ಅಷ್ಟು ಕೂಡಿಸ್ಕೊಂಡ್ಬಿಡ್ರಿ.
ಐವತ್ತು
ಏಳು, ಎಂಟು, ಹದಿನೈದು, ಹತ್ತು, ಆರು ಮತ್ತು ನಾಲ್ಕು ಅಷ್ಟು ಕೂಡಿಸಿದಾಗ ಬರುವಂತ ಉತ್ತರ ಎಷ್ಟು ಬರುತ್ತಂತಂದ್ರ ಎನ್ is equal to ಐವತ್ತು ಬರ್ತದೆ.
ಐವತ್ತು
ಎನ್ is equal to ಐವತ್ತು.
ಐವತ್ತು.
ಇವಷ್ಟು ಕೂಡಿಸ್ಬೇಕಾ? ಕೂಡಿಸಿದಾಗ ಎನ್ ಎನ್ ಸಂಖ್ಯೆಯ ಒಂದು ಮೊತ್ತ ಬರುತ್ತೆ. ಎಷ್ಟು ಬಂತಿ? ಐವತ್ತು.
ಐವತ್ತು.
ಸೂತ್ರ ನೋಡ್ರಿ, ಎನ್ ಡಿವೈಡ್ ಬೈ ಟೂ ಅಂತ ಐತಿ. ಎನ್ ಡಿವೈಡ್ ಬೈ ಟೂ ಅಂತ ಐತಿ. ಎನ್ ಅಂದ್ರೆ ಎಷ್ಟು ತಗೊಂಡನಿ?
ಐವತ್ತು.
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 ಅವ್ನು ಕೂಡಿಸಿದಾಗ ಐವತ್ತು ಬಂತಿ. ಐವತ್ತು ಡಿವೈಡ್ ಬೈ ಎರಡು, ಐವತ್ತು ಡಿವೈಡ್ ಬೈ ಎರಡು, ಎರಡು ಒಂದಲೇ ಎರಡು, ಇಪ್ಪತ್ತೈದಲೇ ಎಷ್ಟು?
ಎರಡು. ಇಪ್ಪತ್ತೈದು.
ಐವತ್ತು. ಹೀಗಾಗಿ ಇಪ್ಪತ್ತೈದು. ಹೀಗಾಗಿ N divide by two is equal to ಎಷ್ಟು ಬಂತಿ?
ಇಪ್ಪತ್ತೈದು.
ಇಪ್ಪತ್ತೈದು ಬಂತೆ. ಭಾಳ ಈಜಿ ಐತೆ. ಮೊದಲೇಕೆ ಏನು ಮಾಡ್ಕೋಬೇಕು? ಇವುಗಳನ್ನ ಕೂಡಿಸ್ಕೋಬೇಕು. ಕೂಡಿಸಿದ ಮೊತ್ತ ಎಷ್ಟು ಬಂತಿ? ಐವತ್ತು ಬಂತಿ. ಎನ್ ಅಂದ್ರೆ ಐವತ್ತು ಅಂದಂಗ ಅದನ್ನ ಡಿವೈಡ್ ಬೈ ಎಷ್ಟು ಮಾಡ್ಕೋಬೇಕು? ಎರಡಕ್ಕೆ ಮಾಡ್ಕೋಬೇಕು. ಐವತ್ತು ಡಿವೈಡ್ ಬೈ ಎರಡು ಮಾಡ್ಕೊಂಡಾಗ ಕರ್ತಾ ವರ್ಗ ಬರುವಂತ ಉತ್ತರ ಎಷ್ಟು ಬರ್ತೈತಿ? ಇಪ್ಪತ್ತೈದು ಬಂತಿ.
ಇಪ್ಪತ್ತೈದು.
ಎಷ್ಟು ಬಂತಿ? ಇಪ್ಪತ್ತೈದು.
ಇಪ್ಪತ್ತೈದು.
ಆ ಬಂದಂತ ಇಪ್ಪತ್ತೈದು, ಆ ಬಂದಂತ ಇಪ್ಪತ್ತೈದು ಇಲ್ಲಿ ಏನು ವರ್ಗಗಳದಾವಲ್ಲ, ಅಂಕಗಳದಾವಲ್ಲ, ಆ ಅಂಕದಲ್ಲಿ ಯಾವುದರ ನಡುವೆ ಇಪ್ಪತ್ತೈದು ಬರ್ತದ? ಇಪ್ಪತ್ತೈದು ಬಂತ. ಇಲ್ಲಿ ಅಂಕಗಳದಾವ, ಯಾವುದರ ಮಧ್ಯೆ ಇಪ್ಪತ್ತೈದು ಬರ್ತದೆ ಎಂದು ಗಮನಿಸಿದಾಗ ಇಪ್ಪತ್ತು ಮತ್ತು ಮೂವತ್ತೈದು ನೋಡಿ ಇಲ್ಲಿ ಬರ್ತದ. ಇದು ಒಂದು ವಿಧಾನ. ನನಗದು ಬ್ಯಾಡಪ್ಪ ಅಂತಂದ್ರ ಬರುವಂತ ಉತ್ತರ ಇಲ್ಲಿ ಏನ್ ಸಿ ಎಫ್ ಇದೆಯಲ್ಲ, ಯಾವ ಸಂಖ್ಯೆಯ ನಂತರ ಕಂಡು ಬರ್ತದ ಅದನ್ನು ಕೂಡ ನೀವು ಪತ್ತೆ ಹಚ್ಚಬಹುದು. ಹದಿನೈದು ಆದ್ಮೇಲೆ ಇಪ್ಪತ್ತೈದ, ಹೌದಾ ಅಲ್ವಾ?
ಹೌದು.
ಹದಿನೈದು ಆದ್ಮೇಲೆ ಇಪ್ಪತ್ತೈದ, ಹಿಂಗಾಗಿ ಮೂವತ್ತು ಒಂದು. ನೀವು ಹಿಂಗೂ ಪತ್ತೆ ಹಚ್ಬೋದಮ್ಮ. ಬ್ಯಾಡಪ್ಪ ಅಂತಂದ್ರೆ ಇಲ್ಲಿ ಏನು ಅಂಕ ಅದಾವಲ್ಲ, ಯಾವುದರ ಮಧ್ಯೆ ಇಪ್ಪತ್ತೈದು ಬರ್ತದ ಅದನ್ನು ಕೂಡ ನೀವೇನು ಮಾಡ್ಬೋದು, ಸುಲಭವಾಗಿ ಪತ್ತೆ ಹಚ್ಕೋಬಹುದು. ಹೀಗಾಗಿ ಆ ಇಪ್ಪತ್ತೈದು ಬರುವಂತ ಒಂದು ಆವರ್ತಿ ಸಂಖ್ಯೆ ಇದರ ಮಧ್ಯದಲ್ಲಿ ಬರುತ್ತದೆ. ಬಂತ್ಯ? ಅದನ್ನೊಂದು ಚೌಕ್ ಕಾಲಮ್ ಹಾಕೋಬೇಕು. ಚೌಕ್ ಕಾಲಮ್ ಹಾಕೊಂಡ್ಮ್ಯಾಲ ನಿಮಗೇನು ಬೇಕೀಗ? ಒಂದು ಎಫ್ ಬೇಕು, ಇನ್ನೊಂದು ಸಿ ಎಫ್ ಬೇಕು. ಒಂದು ಎಫ್, ಒಂದು ಸಿ ಎಫ್ ಬೇಕು.
ಐವತ್ತು.
ಎಫ್ ಅಂದ್ರೆ ಏನೈತಿ? ಆವರ್ತಿ ವರ್ಗದ ಸಂಖ್ಯೆ.
ಐವತ್ತು ವರ್ಗದ
ಆವರ್ತಿ ಅಂದ್ರೆ ಇದು. ಎಫ್ ಅಂದ್ರೇನು?
ಅರವತ್ತು.
ಆವರ್ತಿ. ಆ ವರ್ಗದ ಸಂಖ್ಯೆ. ಆ ವರ್ಗದ ಸಂಖ್ಯೆ ಎಷ್ಟು ಬಂತು ಇಲ್ಲಿ? ಹದಿನೈದು ಬಂದತ್ತೆ ಬಂದತ್ತೆ.
ಹದಿನೈದು.
ಹಿಂಗಾಗಿ ಎಫ್ is equal to ಹದಿನೈದು, ಎಫ್ is equal to ಹದಿನೈದು.
ಹದಿನೈದು.
ಈಗ ಇನ್ನೊಂದು ಬೇಕು, ಯಾವ್ದಮ್ಮ? ಸಿ ಎಫ್ ಬೇಕು. ಸಿ ಎಫ್ ಅಂತಂದ್ರ ಇಲ್ಲಿ ಏನ್ ಸಿ ಎಫ್ ನೀವು ಇದನ್ನ ಆಯ್ಕೆ ಮಾಡ್ಕೊಂಡಿರಮ್ಮ, ಅದ್ರ ಮೇಲಿನ ಸಂಖ್ಯೆ ಮೂವತ್ತಕ್ಕೆ ಆಯ್ಕೆ ಮಾಡ್ಕೊಂಡಿರಿ, ಅದ್ರ ಮೇಲಿನ ಸಂಖ್ಯೆ ಯಾವ್ದೈತಿ? ಹದಿನೈದು ಐತಿ.
ಹದಿನೈದು.
ಹೀಗಾಗಿ ಸಿ ಎಫ್ is equal to ಎಷ್ಟು?
ಹದಿನೈದು.
ಹದಿನೈದು. ಸಿ ಎಫ್ is equal to ಹದಿನೈದು. ಎರಡು ಸಿಕ್ಕುಲ್ಲ. ಈಗ ಇನ್ನೂ ಒಂದು ಸಿಗಬೇಕು. ಯಾವುದು? ಎಲ್ ಸಿಗ್ಬೇಕು. ಎಲ್ ಅಂದ್ರೆ ಕೆಳಮಿತಿ, ಹೌದಾ? ಯಾವುದು ಕೆಳಮಿತಿ? ಇಪ್ಪತ್ತು ಮತ್ತು ಮೂವತ್ತೈದು ನೋಡಿ, ಅದು ಲೋಯೆಸ್ಟ್ ಯಾವೈತಿ?
ಇಪ್ಪತ್ತು.
ಇಪ್ಪತ್ತೈದು.
ಇಪ್ಪತ್ತು.
ಎಷ್ಟೈತಿ?
ಇಪ್ಪತ್ತು.
ಇಪ್ಪತ್ತು. ಹಿಂಗಾಗಿ ಎಲ್ ಡ್ಯಾಶ್ is ಎಷ್ಟು?
ಇಪ್ಪತ್ತು.
ಇಪ್ಪತ್ತು ಬಂತು. ಇನ್ನೊಂದೈತಿ, ಯಾವುದು? I. I ಅಂದ್ರೇನು? ವರ್ಗದ ನಡುವಿನ ಅಂತರ. ಎಷ್ಟೆಷ್ಟು ಗ್ಯಾಪ್ ಅದ?
ಹತ್ತು.
ಐತೆ. Zero to ten, ten to twenty, twenty to thirty ಇಷ್ಟು ಗಮನಿಸಿದಾಗ ಎಷ್ಟೇ ಜಂಪ್ ಆಗೈತಮ್ಮ? ಹತ್ತು ಜಂಪ್. ಹೀಗಾಗಿ I equal to ಎಷ್ಟು? ಹತ್ತು. ಅವನ್ನೆಲ್ಲ ನಾವು ಕಂಡಿಡಿದ ಮ್ಯಾಲ ಈ ಸೂತ್ರ ನಾವು ಏನ್ ಮಾಡ್ಬೇಕಮ್ಮ? ಲೆಕ್ಕವನ್ನ ಮಾಡ್ಕೋಬೇಕು. ಲೆಕ್ಕ ಮಾಡೋಣ. ಓಕೆ, ಲೆಕ್ಕ ಮಾಡೋದು ಈಜಿ ಐತೆ. ಎಲ್ ಅಂದ್ರೆ ಎಷ್ಟು? ಎಲ್ ಅಂದ್ರೆ ಎಷ್ಟು? ಇಪ್ಪತ್ತು. ಹೌದಾ? ಪ್ಲಸ್ಸಿಗೆ ಎಲ್ ಅಂದ್ರೆ ಇಪ್ಪತ್ತ. ಓಕೆ, ಪ್ಲಸ್ಸಿಗೆ ಪ್ಲಸ್ ಅಮ್ಮ. ಎನ್ ಡಿವೈಡ್ ಬೈ ಟು ಅಂದ್ರೆ ಎಷ್ಟು ಮಾಡ್ತಿ?
ಇಪ್ಪತ್ತೈದು.
ಎಷ್ಟು ಮಾಡ್ತಿ?
ಇಪ್ಪತ್ತೈದು.
ಇಪ್ಪತ್ತೈದು divide by minus C F ಅಂದ್ರೆ ಎಷ್ಟೈತಿ?
ಹದಿನೈದು.
ಎಷ್ಟೈತಿ?
ಹದಿನೈದು.
ಹದಿನೈದು. ಓಕೆ, ಇಂಟು ಎಫ್ ಅಂದ್ರೆ ಎಷ್ಟೈತಿ?
ಹದಿನೈದು.
ಹದಿನೈದು. ಐ ಅಂದ್ರೆ ಎಷ್ಟೈತಿ? ಹತ್ತೈತಿ. ಐತೆ. ಈಗ ನೋಡಿ, ಇಪ್ಪತ್ತಕ್ಕೆ ಇಪ್ಪತ್ತು ಸೇಮ್ ಇಟ್ಕೋ, ಪ್ಲಸ್ಸಿಗೆ ಪ್ಲಸ್, ಇಪ್ಪತ್ತೈದು ಹದಿನೈದು ಕಳಿ ಹತ್ತು ಬರತ್ತಮ್ಮ.
ಹದಿನೈದು. ಹತ್ತು.
ಡಿವೈಡ್ ಬೈ ಹದಿನೈದು, ಇಂಟುಕ ಇಂಟು ಹತ್ತಕ್ಕೆ ಹತ್ತು.
ಹದಿನೈದು.
ಓಕೆನಾ? ಈಗ ನೋಡಿ, ಇಪ್ಪತ್ತಕ್ಕೆ ಇಪ್ಪತ್ತು ಪ್ಲಸ್ಸಿಗೆ ಪ್ಲಸ್ ಗುಣಾಕಾರ ಮಾಡ್ಕೋಮ್ಮ. ಹತ್ತು ಹತ್ತಲೆ ಹತ್ತು ಹತ್ತಲೆ ನೂರು ಡಿವೈಡ್ ಬೈ ಹದಿನೈದು. ಹೌದಾ? ಈಗ ಏನ್ ಮಾಡ್ಕೋ, ಇಪ್ಪತ್ತಕ್ಕೆ ಇಪ್ಪತ್ತು ಸೇಮ್ ಇಟ್ಕೋ, ಪ್ಲಸ್ಸಿಗೆ ಪ್ಲಸ್ ಇದನ್ನ ಇದನ್ನ ಭಾಗಾಕಾರ ಮಾಡಿದಾಗ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಬರ್ತದೆ. ಎಷ್ಟು? Six point six. ಈಗ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅವನ್ಯಾರು ಕೂಡಿಸ್ಬಿಡ್ರಿ, ಇಪ್ಪತ್ತಾರು ಪಾಯಿಂಟ್ ಆರು. ಇದು ಮಧ್ಯಾಂಕ. ಈ ತೆರನಾಗಿ ನೀವೇನ್ ಕಂಡುಹಿಡಿಬಹುದು? ಮಧ್ಯಾಂಕವನ್ನ ಸುಲಭವಾಗಿ ಪತ್ತೆ ಹಚ್ಚಬಹುದು. ಕ್ಲಿಯರ್ ಪುಟ್ಟ? ಇವ್ಯಾವ ಟೇಬಲ್ ಕೊಡ್ತಾನ, ಕೊಟ್ಟ ಮೇಲೆ ಸಿ ಎಫ್ ಸಿ ಎಫ್ ಕೊಟ್ಟ ಮೇಲೆ ನೀವು ಪೈಲ ಏನ್ ಮಾಡ್ರಿ, ಎನ್ ಡಿವೈಡ್ ಬೈ ಟು ಐತಿ ನೋಡ್ರಿ, ಅದನ್ನ ಕ್ಲಿಯರ್ ಮಾಡ್ಕೋರಿ. ಅದು ಬಂದಂತ ಉತ್ತರ ಯಾವ್ದರ ಮಧ್ಯಾಂಕದೊಳಗೆ ಬರುತ್ತೆ ಕಾಲಮ್ ಚೌ ಕಾಲಮ್ ಮಾಡ್ಕೋರಿ. ಮಾಡ್ಕೊಂಡ್ಮೇಲೆ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೋತಿರಲ್ಲ ಅದು ಎಫ್. ಸಿ ಎಫ್ ಅಂತಂದ್ರೆ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಂಡಿರಲ್ಲ ಅದ್ರ ಮೇಲಿನ ಸಂಖ್ಯೆ. ಆಮೇಲೆ ಎಲ್ಲ ತಗೊಂಡು ಎಲ್ ಅಂತಂದ್ರೆ ಲೋವೆಸ್ಟ್ ಮಿತಿ, ಐ ಅಂತಂದ್ರೆ ಈ ವರ್ಗಗಳ ನಡುವಿನ ಅಂತರ. ಅವಿಷ್ಟು ಹಚ್ಕೊಂಡ್ಮೇಲೆ ಈ ಥರ ಹಚ್ಕೊಂಡ್ಬಿಡ್ಬೇಕು ಒಂದ್ ಸೈಡ್, ನಿಮ್ಗೆ ಈಜಿ ಆಗ್ತದೆ. ಹಿಂಗೆ ಹಚ್ಕೊಂಡ್ಮೇಲೆ ಏನ್ ಮಾಡ್ರಿ, ಸೂತ್ರ ಐತಿ, ಆ ಸೂತ್ರ ಹಚ್ಕೊಂಡ್ ಲೆಕ್ಕ ಮಾಡಿದ್ರೆ ಬರುವಂತ ಏನ್ ಬರ್ತದೆ ಉತ್ತರಮ್ಮ, ಮೀಡಿಯಂ ಸುಲಭವಾಗಿ ಬರ್ತದೆ. ಇದು ಮೀಡಿಯಂ ಪತ್ತೆ ಹಚ್ಚುವಂತ ಒಂದು ವಿಧಾನ. ಕ್ಲಿಯರಾ? ನೇರ ವಿಧಾನ. ಈ ಕಾಲಮು ಈ ಕಾಲಮು ಎಕ್ಸಾಮ್ ಒಳಗೆ ಕೊಡ್ತಾನ, ಗಾತ್ರ ಮತ್ತು ಆವರ್ತ ಸಂಖ್ಯೆಗಳನ್ನು ಕೊಡ್ತಾನ. ಇದು ಎಕ್ಸ್ ಅಂತ ತಿಳ್ಕೊರಿ, ಇದನ್ನ ಎಫ್ ಅಂತ ತಿಳ್ಕೊರಿ. ಇವನ್ ಎರಡು ಕೊಟ್ಟ ಮೇಲೆ ನೀವೇನ್ ಪತ್ತೆ ಹಚ್ಚಬೇಕು? ಮಧ್ಯಾಂಕವನ್ನ ಕಂಡುಹಿಡಿಬೇಕು. ಭಾಳ ಈಸಿ ಐತಿ. ಇವೆರಡು ಕಾಲಮ್ ಕೊಟ್ಟ ಮೇಲೆ ನೀವೊಂದು ಕಾಲಮ್ ಕ್ರಿಯೇಟ್ ಮಾಡ್ಕೋರಿ, ಸಿ ಎಫ್ ಅಂತೇಳಿ. ಸಿ ಎಫ್ ಅನ್ನ ಹೆಂಗ್ ಪತ್ತೆ ಹಚ್ಚೋದು ಭಾಳ ಈಸಿ ಅದ. ಮೊದಲನೇ ಸಂಖ್ಯೆ ಯಾವ್ದೈತಲ್ಲ ಆ ಸಂಖ್ಯೆನ ನೇರವಾಗಿ ಹಚ್ಕೊಂಡ್ಬಿಡು, ನಾಲ್ಕು. ಈ ನಾಲ್ಕು ಮತ್ತು ಎಂಟನ್ನ ಕೂಡಿಸು, ಹನ್ನೆರಡು. ಈ ಹನ್ನೆರಡು ಮತ್ತು ಹದಿನೈದು ಕೂಡಿಸು, ಇಪ್ಪತ್ತೇಳು. ಇಪ್ಪತ್ತೇಳು ಇಪ್ಪತ್ತು ಕೂಡಿಸು, ನಲ್ವತ್ತೇಳು, ನಲ್ವತ್ತೇಳು ಮತ್ತು ಹತ್ತು ಕೂಡಿಸು ಐವತ್ತೇಳು, ಐವತ್ತೇಳು ಮತ್ತು ಮೂರು ಕೂಡಿಸು ಸಿಕ್ಸ್ಟಿ.
ನಲವತ್ತು.
ಈಜಿ ಬಂತು. ಏನೋ ಸಿ ಎಫ್ ಅನ್ನು ಪತ್ತೆ ಹಚ್ಚೋದು ಭಾಳ ಸರಳವಾಗಿದೆ. ಮೊದಲನೇ ಸಂಖ್ಯೆನ ಸೇಮ್ ಹಚ್ಕೊಂಡು ಆಮೇಲೆ ಇನ್ನು ಮುಂದಿನ ಸಂಖ್ಯೆನ ಕೂಡಿಸ್ಕೊತ ಹೋದಾಗ ನಮ್ಗೆ ಬರುವಂಥ ಉತ್ತರ ಎಷ್ಟಾಗ್ತದೆ ಆಗುತ್ತೆ. ಆಮೇಲೆ ಇವಷ್ಟು ಕೂಡಿಸ್ರಿ, N is equal to sixty. ಈ ಮೊತ್ತ ಮತ್ತು ಈ ಮೊತ್ತ ಆಲ್ಮೋಸ್ಟ್ ಏನಿರುತ್ತೆ ಎರಡು ಸಮಾನವಾಗಿ ಇರ್ತವೆ. ಇವೆರಡು ಸೇಮ್ ಇದ್ವು ಅಂದ್ರೆ ನೀವು ಮಾಡಿದಂಥ ವಿಧಾನ ಸರಿ ಐತೆ ನಿಮ್ಮಷ್ಟಕ್ಕೆ ನೀವು ಏನು ಮಾಡ್ಕೋಬೋದು, ವ್ಯಾಲ್ಯೂಯೇಷನ್ ಮಾಡ್ಕೋಬೋದು. ಓಕೆನಾ? ಇಷ್ಟು ಬಂದ ಮೇಲೆ ನೀವೇನು ಪತ್ತೆ ಹಚ್ಬೇಕೀಗ? ಮಧ್ಯಾಂಕವನ್ನು ಪತ್ತೆ ಹಚ್ಚಬೇಕು. ಎನ್ ಅಂದ್ರೆ ಎಷ್ಟು ಮಾಡ್ತಿ? ಸಿಕ್ಸ್ಟಿ ಬರುತ್ತೆ. ಬಂದತ್ಯಾ? ಪ್ಲಸ್ಸಿಗೆ ಪ್ಲಸ್ ಒಂದಕ್ಕೆ ಒಂದು ಡಿವೈಡ್ ಬೈ ಎರಡು. ಈಗ ಅರವತ್ತು ಒಂದು ಡಿವೈಡ್ ಬೈ ಎರಡು, ಇವನ್ನ ಎರಡು ಭಾಗಿಸಿದಾಗ ಎರಡು ಒಂದೇ ಎರಡು ಮೂವತ್ತಲೇ ಅರವತ್ತು ಒಂದು ಉಳಿತು. ಒಂದು ಹೋದಾಗ ಒಂದು ಎರಡು ಮಧ್ಯೆ ಆಗಿಲ್ಲ, ಅಲ್ಲಿ ಬಿಂದು ಇಟ್ಕೋಬೇಕು. ಹತ್ತಾಯ್ತು. ಎರಡು ಐದಲೇ ಎಷ್ಟು? ಎರಡು ಐದಲೇ ಹತ್ತಾಯ್ತಿಲ್ಲ. ಹಿಂಗಾಗಿ ಎಮ್ is equal to ಎಷ್ಟು ಬಂತಿ? ಮೂವತ್ತು ಪಾಯಿಂಟ್ ಐದು ಬಂತು. ಇದು ಘಟಕದ ಅಳತೆ, ಘಟಕದ ಅಳತೆ. ಇಷ್ಟು ಬಂದ್ಮೇಲೆ ಇನ್ನು ಮಧ್ಯಾಂಕ ಬಂದಿಲ್ಲ. ಇಷ್ಟು ಬಂದ್ಮೇಲೆ ಈ ಮೂವತ್ತು ಪಾಯಿಂಟ್ ಐದು ಏನಿದೆಯಲ್ಲ, ಇದು ಯಾವುದರ ಮಧ್ಯೊಳಗೈತಿ ಪತ್ತೆ ಹಚ್ಚಬಹುದು. ಇಪ್ಪತ್ತೇಳು ಆದ್ಮೇಲೆ ಮೂವತ್ತು ಬರುತ್ತೋ, ಏನು ನಲ್ವತ್ತೇಳು ಆದ್ಮೇಲೆ ಮೂವತ್ತು ಬರುತ್ತೋ? ಇಪ್ಪತ್ತೇಳು ಆದ್ಮೇಲೆ ಏನು ಬರುತ್ತೆ? ಮೂವತ್ತು ಬರುತ್ತೆ. ಹಿಂಗಾಗಿ ನಲ್ವತ್ತೇಳು ನೀವು ಏನು ಮಾಡ್ಕೋಬೇಕು? ಸೆಲೆಕ್ಷನ್ ಮಾಡ್ಕೋಬೇಕು. ನಲ್ವತ್ತೇಳು ನಂತರ ಯಾವ್ದು ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಒಂದು ಇಪ್ಪತ್ತು ಬರುತ್ತೆ, ಇದ್ರಾಗ ಯಾವ್ದು ಬರುತ್ತೆ? ಇಪ್ಪತ್ತೆಂಟು ಬರುತ್ತೆ. ಇಷ್ಟು ಬಂತಿಲ್ಲ. ಇದನ್ನ ಯಾಕೆ ತಗೋನಿ? ಬಂದಂತ ಘಟಕದ ಅಳತೆ ಇದರ ಮಧ್ಯೊಳಗೆ ಐತಿ. ಇಪ್ಪತ್ತೇಳರಿಂದ ನಲವತ್ತೇಳರ ಮಧ್ಯದೊಳಗೆ ಮೂವತ್ತು ಬರ್ತದ. ಹಿಂಗಾಗಿ ನಲವತ್ತೇಳು ಸೆಲೆಕ್ಷನ್ ಮಾಡ್ಕೊಂಡು ನಲವತ್ತೇಳರ ಸ್ಟೇಟ್ ಯಾವ ಬರ್ತಾವಲ್ಲ ಅದನ್ನ ನಾವು ಚೌಕ್ ಮಾಡ್ಕೊಬೇಕು. ಚೌಕ್ ಮಾಡ್ಕೊಂಡ್ಮ್ಯಾಗ ನಮಗೆ ಏನು ಸಿಗತ್ತಿ? ಮಧ್ಯಾಂಕ ಸಿಗ್ತದೆ. ಇಲ್ಲಿ ಮಧ್ಯಾಂಕ ಯಾವ ಅಂತಂದ್ರೆ ಕೊಟ್ಟಂತ ಗಾತ್ರದ ಸಂಖ್ಯೆಯಲ್ಲಿ ನಾವು ಏನು ತಗೊಂಡೇವಿ? ಇಪ್ಪತ್ತೆಂಟು ತಗೊಂಡೇವಿ. ಹಿಂಗಾಗಿ ಮಧ್ಯಾಂಕ ಎಷ್ಟು? ಮಧ್ಯಾಂಕ ಇಪ್ಪತ್ತ ಎಂಟು. ಇಪ್ಪತ್ತೆಂಟು ಯಾಕಂತಂದ್ರೆ ಹೇಳೇನಿ, ಈ ಘಟಕದ ಅಳತೆ ಈಜಿ ಬರುತ್ತೆ. ಸೆಲೆಕ್ಷನ್ ಮಾಡ್ಕೊಂಡು ಮಧ್ಯಾಂಕ ಯಾವ್ದಾಗ್ತದೆ? ಇಪ್ಪತ್ತೆಂಟು ಆಗ್ತದೆ. ಇದು ಎಷ್ಟು ಮಾರ್ಕ್ಸ್ ಕೇಳ್ತಾನ? ಐದು ಅಂಕ ಕೇಳ್ತಾನೆ. ಓಕೆನಾ? ಮುಗಿಸ್ಬೋದಾ?